Welcome, my friends.
ಸ್ವಾಗತ ನನ್ನ ಸ್ನೇಹಿತರೇ.
Today is my mother, Mrs. Evangeline's birthday.
ಇನ್ನು ನನ್ನ ತಾಯಿ ಶ್ರೀಮತಿ ಇವಾಂಜಲಿನ್ ರವರ ಹುಟ್ಟುಹಬ್ಬವಾಗಿದೆ.
Join me in wishing her a great year ahead by putting your comments also.
ಒಂದು ಶ್ರೇಷ್ಠ ವರ್ಷಕ್ಕಾಗಿ ಅವರಿಗೆ ಶುಭ ಹಾರೈಸುವುದರಲ್ಲಿ ನನ್ನ ಜೊತೆಗೂಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿರಿ.
Apart from her own ministry, she also prays for each one of us, the family members,
ಅವರ ಸೇವೆ ಅಲ್ಲದೆ ಅವರು ನಮ್ಮ ಕುಟುಂಬ ಸದಸ್ಯರ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ,
for every point in our life.
ನಮ್ಮ ಜೀವಿತದಲ್ಲಿರುವ ಪ್ರತಿ ಅಂಶಗಳಿಗಾಗಿ.
That's how our ministry is being built today.
ಆ ರೀತಿ ಇಂದು ನಮ್ಮ ಸೇವೆ ಕಟ್ಟಲ್ಪಟ್ಟಿದೆ.
We thank God for her.
ಅವರಿಗಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ.
Today, God speaks to us through Proverbs 28:25.
ಇಂದು ದೇವರು ಜ್ಞಾನೋಕ್ತಿ 28:25 ಪ್ರಕಾರ ಮಾತನಾಡುತ್ತಾರೆ.
A greedy man stirs up strife,
ಆಸೆ ಬುಡುಕನು ಜಗಳವನ್ನೆಬ್ಬಿಸುವನು,
but the one who trusts in the Lord will be enriched.
ಯೆಹೋವನಲ್ಲಿ ಭರವಸವಿಡುವವನು ಪುಷ್ಟನಾಗುವನು.
There'll be greedy people like that trying to fight you and trying to start fights.
ಆಸೆ ಬುಡುಕರು ನಿಮ್ಮ ವಿರುದ್ಧವಾಗಿ ಜಗಳವಾಡುತ್ತಾರೆ ಮತ್ತು ನಿಲ್ಲಿಸಲು ಇರುತ್ತಾ ಇರುತ್ತಾರೆ.
Because you're doing well in something, they might try to fight you.
ನೀವು ಒಳ್ಳೆಯದನ್ನು ಮಾಡುವುದರಿಂದ ಅವರು ನಿಮ್ಮ ವಿರುದ್ಧ ಜಗಳವನ್ನಾಡುತ್ತಾರೆ, ಯಾಕೆಂದರೆ ನೀವು ಒಳ್ಳೆಯ ಹೆಸರನ್ನು ಪಡೆಯುತ್ತಿದ್ದೀರಿ.
Or because you're getting a good name. Even in the family, they might fight you because you're inheriting some great property or land.
ಕುಟುಂಬದಲ್ಲಿ ಕೂಡ ನೀವು ಬಹಳ ದೊಡ್ಡ ಸ್ವತ್ತು ಅಥವಾ ಭೂಮಿಯನ್ನು ಹೊಂದುತ್ತಿರುವುದಾದರೆ ಅದನ್ನು ನೋಡಿ ಅವರು ವಿರೋಧಿಸುತ್ತಾರೆ.
In the midst of this,
ಅದರ ಮಧ್ಯದಲ್ಲಿ
this verse says, the one who trusts in the Lord
ಈ ವಾಕ್ಯವು ಹೇಳುತ್ತದೆ, ಯಾರು ಕರ್ತನಲ್ಲಿ ಭರವಸೆ ಬಿಡುತ್ತಾರೋ
will be enriched.
ಅವರು ಪುಷ್ಟರಾಗುವರು.
Israel also always is surrounded by enemies.
Israel ಕೂಡ ಯಾವಾಗಲೂ ಶತ್ರುಗಳಿಂದ ಸುತ್ತುವರಿಯಲ್ಪಟ್ಟಿದೆ.
Even in the Bible, the Amalekites, the Midianites, the Ammonites,
ಸತ್ಯವೇದದಲ್ಲಿ ಕೂಡ ಮಿದ್ಯಾನರು, ಅಮಲೇಕ್ಯರು ಮತ್ತು ಅಮೋನಿಯರು
they always tried to come and fight Israel for their land.
ಅವರು ಯಾವಾಗಲೂ ಇಸ್ರಾಯೇಲಿನ ವಿರುದ್ಧವಾಗಿ ಬಂದು ಯುದ್ಧವಾಡುತ್ತಿರುತ್ತಾರೆ.
Whenever they were doing good, they tried to come and oppose them.
ಅವರು ಒಳ್ಳೆಯದನ್ನು ಮಾಡುತ್ತಿರುವಾಗ ಅವರು ಬಂದು ಅಲ್ಲಿ ವಿರೋಧಿಸುತ್ತಾರೆ.
Even today, the terrorist groups in Palestine, in Lebanon, in Syria, in Iran,
ಎಂದು ಕೂಡ ಪ್ಯಾಲೆಸ್ತೈನ್, ಸಿರಿಯಾ, ಲೆಬನಾನ್ ಮತ್ತು ಇರಾನ್ ಈ ರೀತಿಯಾಗಿ ನಾವು ನೋಡುತ್ತೇವೆ.
they all try to come and harm Israel,
ಅವರೆಲ್ಲರೂ ಇಸ್ರಾಯೇಲ್ಗೆ ಹಾನಿ ಮಾಡಲು ಬಯಸುತ್ತಾರೆ, ಯಾವಾಗಲೂ ಜಗಳವನ್ನು ಎಬ್ಬಿಸುತ್ತಾರೆ.
always stirring up strife. But what does the Lord do?
ಆದರೆ ದೇವರು ಏನು ಕೊಡುತ್ತಾರೆ?
Gives them complete victory
ಸಂಪೂರ್ಣ ಜಯ ಕೊಡುತ್ತಾರೆ.
and flourishes Israel to a greater height
ದೊಡ್ಡ ಉನ್ನತ ಸ್ಥಾನಕ್ಕೆ ಇಸ್ರಾಯೇಲನ್ನು ಎಬ್ಬಿಸುತ್ತಾರೆ.
in all fields of technology,
ತಂತ್ರಜ್ಞಾನದ ಎಲ್ಲ ಕ್ಷೇತ್ರಗಳಲ್ಲಿ, ಸುರಕ್ಷತಾ ಕ್ಷೇತ್ರಗಳಲ್ಲಿ, ವ್ಯವಸಾಯದಲ್ಲಿ
in the field of security, in farming, and whatever, Israel always progresses and becomes the best
Israel ಮಾಡುವುದೆಲ್ಲವೂ ಅದು ಉತ್ತಮವಾಗಿ ಹೊರಬರುತ್ತದೆ.
because God makes it enriched.
ಯಾಕೆಂದರೆ ದೇವರು ಅದು ಪುಷ್ಟವಾಗುವಂತೆ ಮಾಡುತ್ತಾರೆ.
And He also gives the wealth of all these enemy nations into Israel's hands whenever they attack.
ಈ ಎಲ್ಲ ಶತ್ರು ದೇಶಗಳ ಐಶ್ವರ್ಯವನ್ನು ಅವರು ಆಕ್ರಮಣ ಮಾಡುವಾಗ ಇಸ್ರಾಯೇಲ್ಗೆ ದೇವರು ಕೊಡುತ್ತಾರೆ.
It will be the same for you.
ಅದೇ ರೀತಿ ನಿಮಗೂ ಮಾಡುವನು.
Don't be afraid of their fighting and attacks against you.
ಅವರ ಹೋರಾಟ ಮತ್ತು ನಿಮ್ಮ ವಿರುದ್ಧವಾಗಿ ಜಗಳವಾಡುವಾಗ ಅವರನ್ನು ನೋಡಿ ಭಯಪಡಬೇಡಿ.
God will give you prosperity and a great name instead.
ಮತ್ತು ದೇವರು ದೊಡ್ಡ ಅಭಿವೃದ್ಧಿ ಮತ್ತು ದೊಡ್ಡ ಹೆಸರನ್ನು ಅನುಗ್ರಹ ಮಾಡುವನು.
Shall we receive it?
ನಾವು ಹೊಂದಿಕೊಳ್ಳೋಣವೇ?
Lord, you promised today,
ಕರ್ತನೇ, ನೀನು ಇಂದು ವಾಗ್ದಾನ ಮಾಡಿದ್ದೆ.
even though the evil one brings strife into our life,
ಆಸೆ ಬಡುಕನು ನಮ್ಮ ಜೀವಿತದಲ್ಲಿ ಜಗಳವನ್ನು ಎಬ್ಬಿಸುವಾಗ ಕೂಡ
in the midst of it, you will rise up to bless us,
ಅದರ ಮಧ್ಯದಲ್ಲಿ ಆಶೀರ್ವಾದ ಮಾಡುವುದಕ್ಕೆ ನೀನು ಎದ್ದೇಳುತ್ತೀ.
enrich your children,
ನಿನ್ನ ಮಕ್ಕಳನ್ನು ಪುಷ್ಟರನಾಗಿ ಮಾಡು, ನಿನ್ನ ಮಕ್ಕಳನ್ನು ಹೆಚ್ಚಿಸು.
increase your children, prosper them the more the attacks are coming against them.
ಹೆಚ್ಚು ಅವರ ವಿರುದ್ಧವಾಗಿ ಆಕ್ರಮಣ ಬರುವಾಗ ಅವರನ್ನು ಅಭಿವೃದ್ಧಿ ಮಾಡು.
Give them a greater name, Lord,
ಉನ್ನತ ಹೆಸರನ್ನು ಅವರಿಗೆ ಕೊಡು ಕರ್ತನೆ, ದೊಡ್ಡ ಜಯ ಕೊಡುವುದರ ಮೂಲಕ ಯೇಸುವಿನ ನಾಮದಲ್ಲಿ Amen.
by giving them greater victory. In Jesus' name, Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.